PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ ಕಂಟಿನ್ಯೂಯೇಷನ್ ವಿಡಿಯೋ, 5 ತಿಂಗಳ ಅಪ್ಡೇಟ್ ವಿಡಿಯೋ ಹಾಕಿರ್ತೀನಲ್ಲ, ಅದರದ್ದು ಕಂಟಿನ್ಯೂಯೇಷನ್. ನಾನು ಹೇಳ್ದಂಗೆ ಇಲ್ಲಿ ನನ್ನ ಇನ್ನೊಂದು ಪಾರ್ಟ್ ಆಫ್ ಜಮೀನಲ್ಲಿ ಹೀಗೆ ಕರೆಂಟ್ ಲೈನ್ ಪಾಸ್ ಆಗಿದೆ. ಸೊ ಅಡಿಕೆ ಹಾಕೋಕ್ಕಾಗಲ್ಲ ಅಲ್ವಾ, ಇಲ್ಲಿ ಇದು ಅಡಿಕೆ ಸಾಲು ನಂದು. ಸೊ ಅಡಿಕೆ ಹಾಕೋಕ್ಕಾಗಲ್ಲ ಒಂದೊಂದು ಕಡೆ, ಅಂದರೆ ಎಲ್ಲಿ ಮೇಲೆ ಕಂಬ ಇರುತ್ತೋ, ಅಂದರೆ ಲೈನ್ ಹೋಗಿರುತ್ತೋ ಅಲ್ಲಿ. ಅದಕ್ಕೆ ಪಪಾಯ ಹಾಕಿದ್ದೀನಿ. ಈ ಪಪಾಯ ಒಂದು 4 ತಿಂಗಳ ಪಪಾಯ ಇದು. ಇಲ್ಲಿ ನೋಡಿ, ಇಲ್ಲಿ ಹೂ ಬಿಡ್ತಿದೆ, ಅದು ಅಷ್ಟೇ. ಸೊ ಇನ್ನೊಂದು ಪಪಾಯ ಗಿಡ ಈಗ ಬರ್ತಿದೆ. ಮತ್ತು ಇನ್ನೊಂದೇನು ತೋರಿಸ್ಬೇಕಿತ್ತು ಅಂದರೆ ನಮಗೆ ಬಾಳೆದು ಇದು ಸೈಜು ಆ ಕಡೆ ಎಲ್ಲ ಹೇಳ್ದಂಗೆ 7 ಅಡಿ ಮೇಲೆ ಹೊಟ್ಟೋಗಿದೆ. ಈ ಕಡೆ ಸ್ವಲ್ಪ ಕುಳ್ಳಕೆ ಇದೆ ಎಲ್ಲ. ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗುತ್ತೆ, ರಿಯಲಿಸ್ಟಿಕ್ ಪಿಕ್ಚರ್ ಕೊಡಬೇಕಂತ. ಇಲ್ಲೆಲ್ಲ ನೋಡಿ, ಇದೆಲ್ಲ ಇಷ್ಟೇ ಬಂದಿರೋದು. 5 ತಿಂಗಳ ಬಾಳೆ ಇದೆಲ್ಲ ಇಷ್ಟೇ ಬಂದಿರೋದು. ಎಲ್ಲ ಹೆಲ್ತಿಯಾಗಿ ಕಾಣಿಸ್ತಿದೆ, ಬಟ್ ಇಷ್ಟೇ ಬಂದಿರೋದು. ಈವನ್ ಗೊಬ್ಬರದ ಗಿಡ ನೋಡಿ, ಗೊಬ್ಬರದ ಗಿಡನೂ ಅಷ್ಟು ಹೈಟ್ ಬಂದಿಲ್ಲ ಇದು ನೋಡಿ. ಸೊ ಈ ಪಾರ್ಟ್ ಆಫ್ ಜಮೀನಲ್ಲಿ ಇಷ್ಟೇ ಬಂದಿರೋದು. ಸೊ ಏನಕ್ಕೆ ಇಲ್ಲಿ ಅಕಸ್ಮಾತು ಭೂಮಿನೂ ಅಷ್ಟು ಫಲವತ್ತತೆ ಇಲ್ವಾ ಏನೋ ಗೊತ್ತಿಲ್ಲ, ಎಲ್ಲ ಹೆಲ್ತಿಯಾಗಿದೆ ಗಿಡಗಳು. ಗಿಡಗಳದ್ದೇನು ಇದಿಲ್ಲ, ತೊಂದರೆ ಇಲ್ಲ, ಹೆಲ್ತಿಯಾಗಿದೆ. ಬಟ್ ಆದರೆ ಹೈಟ್ ಅಲ್ಲಿ ಕಡಿಮೆ. ಅಲ್ಲೆಲ್ಲ 7 ಅಡಿ ಮೇಲೆ ಹೊಟ್ಟೋಗಿದೆ. ಅಲ್ಲಿ ನಿಂತ್ಕೊಂಡ್ರೆ ಕಾಡಲ್ಲಿ ನಿಂತ್ಕೊಂಡಂಗಾಗುತ್ತೆ, ಇಲ್ಲೆಲ್ಲ ಬಯಲಿದೆ ಅಷ್ಟೇ. ಇದು ಅಷ್ಟೇ ತೋರಿಸ್ಬೇಕಿತ್ತು, ಯಾಕಂದರೆ ಆ ವಿಡಿಯೋದಲ್ಲಿ ನೋಡಿದ್ರೆ ಎಲ್ಲರೂ ಪಾಪ ಫೋನ್ ಮಾಡ್ತಾರೆ, ಸರ್ ಎಲ್ಲ ತುಂಬ ದೊಡ್ಡದಾಗೋಗಿದೆ, ನಮ್ದು ಇನ್ನೂ ಅಷ್ಟು ದೊಡ್ಡದು ಬಂದಿಲ್ಲ ಅಂತ. ನಂದು ಅಷ್ಟೇನು ಬಂದಿಲ್ಲ. ಇಲ್ಲೆಲ್ಲ ನೋಡ್ಬೋದು ನೀವು, ನಾನು ಕರ್ಕೊಂಡು ಹೋಗ್ತೀನಿ ನೋಡಿ ಅಷ್ಟೇ. ನೀವು ನನ್ನ ಸ್ಟಾರ್ಟಿಂಗ್ ವೀಡಿಯೋದಲ್ಲಿ ನೋಡಿದ್ದು ಆ ಕಡೆ ಭಾಗದಲ್ಲಿ, ಆ ಕಡೆ ಎಲ್ಲ ಎತ್ತರ ಬಂದಿದೆ ಅಷ್ಟೇ. Thank you.